ರಾಜನೇ ಪುಟ್ಟ ರಾಜನೇ ಅಂದರ ರವಿತೇಜನೇ. ಮಳೆಯಲ್ಲಿ ಸಂಚಾರ ಮಾಡಿ ತನ್ನ ಮಕ್ಕಳಿಗೆ ತನ್ನನ್ನೇ ನೀಡಿ ಇತಿಹಾಸ ಪೂರ್ಣ ಪುಣ್ಯ ಚರಿತ ಗಾನ ಯೋಗಿ ರಾಜನೇ ಪುಟ್ಟ ರಾಜನೇ ಅಂದರ ರವಿತೇಜನೇ. ಸಡಗರದಿಂದಲೇ ನಿನ್ನ ನಾಮವಿದು ಎಲ್ಲ ಜಿಲ್ಲೆಯಲ್ಲಿ
ಬ್ರಹ್ಮಾನಂದ ಓಂಕಾರ.
ಶ್ರೀ ಮಾರುತೇಶ ನಾನಂಬಿ ಬಂದೆ, ಕರುಣಿಸಿ ಕಾಯ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ, ಶ್ರೀ ಮಾರುತೇಶ ನಾನಂಬಿ ಬಂದೆ, ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾನಂಬಿ ಬಂದೆ. ಆ ಧರ್ಮದ ಜ್ಯೋತಿ ಬೆಳಗಿದ ಕೀರುತಿ ನಾಡಿಗೆ ಬೆಳಕಾಗಿ ಬಂದೆ ನೀನು. ಆ ಧರ್ಮದ ಜ್ಯೋತಿ ಬೆಳಗಿದ ಕೀರುತಿ ನಾಡಿಗೆ ಬೆಳಕಾಗಿ ಬಂದೆ ನೀನು. ದುಷ್ಟರ ಶಿಕ್ಷಿಸು ಶಿಷ್ಟರ ರಕ್ಷಿಸು ಮಹಾದೇವ ನೀನೇ. ದುಷ್ಟರ ಶಿಕ್ಷಿಸು ಶಿಷ್ಟರ ರಕ್ಷಿಸು ಮಹಾದೇವ ನೀನೇ. ಕೊರಟಗಿರಿಯಲ್ಲಿ ನೆಲೆಸಿದ ಮಾರುತೇಶ ನೀನೇ, ಮಾರುತೇಶ ನೀನೇ, ಮಾರುತೇಶ ನೀನೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ, ಶ್ರೀ ಮಾರುತೇಶ ನಾ ನಂಬಿ ಬಂದೆ. ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ, ಕರುಣಿಸಿ ಕಾಯೋ ನನ್ನಪ್ಪ ದೇವನೇ. ಶ್ರೀ ಮಾರುತೇಶ ನಾ ನಂಬಿ ಬಂದೆ. ದೇವ ಮಾರುತೇಶ, ಸಕಲ ಸದ್ಭಕ್ತರನ್ನು ಕಾಪಾಡುವ ನೀನು ನನ್ನ ಪತಿ ನ್ಯಾಯ ನಿಷ್ಠೆ ನೀತಿಗೆಂದೇ ಹೆಸರಾದವರಪ್ಪ ಅವರು. ಸುತ್ತು ನಲವತ್ತು ಹತ್ತು ಹಳ್ಳಿಗಳಿಗೂ ಮಹಾ ನ್ಯಾಯವಂತರು ಅಂತ ಬಿರುದು ಪಡೆದಂತಹ ನನ್ನ ಪತಿಗೆ ನೂರಾರು ವರ್ಷ ಆಯುಷ್ಯ ಆಯುರಾರೋಗ್ಯ ಭೋಗ ಭಾಗ್ಯ ಕೊಟ್ಟು ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ಮಾರುತಿ, ನಿನ್ನನ್ನೇ.
ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು.
ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ದೊಡ್ಡ ಯಜಮಾನರು. ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮನತನ ಪ್ರಾಣ ಎನ್ನುವ.
ನಮಸ್ಕಾರ ರೀ ದಣ್ಯರ.
ನಮಸ್ಕಾರ ರುದ್ರ. ಏನೋ ರುದ್ರ, ಊರಲ್ಲೇನೋ ಗದ್ದಲ ಎದ್ದಿದೆಯಂತೆ, ಊರು ತುಂಬಾ ಸುದ್ದಿ ಎಬ್ಬಿಕೊಂಡಿದೆ. ಈ ವಿಷಯ ನಿನಗೆ ಗೊತ್ತಿಲ್ಲವೇ?
ಗೊತ್ತೈತ್ರಿ ದಣ್ಯರ. ಅದಕ್ಕ ಊರಿನ ಜನ ಬಂದು ಹೊರಗಡೆ ನಿಂತಾರ್ರಿ. ಅಪರ ಊರು ಬರ್ಬರ್ತ ಬಾಳ ಅದ್ಗೆಟ್ ಹೊಂಟತ್ರಿ ಅಪ್ಪರ. ಅದಕ್ಕ ಊರಿನ ಜನ ಬಂದು ಹೊರಗಡೆ ನಿಂತಾರ್ರಿ. ಆ ತಿಮ್ಮನ ಮಗ ಕಾಳ ಮತ್ತೆ ತಪ್ಪು ಮಾಡ್ಬಿಟ್ಟನಂತ್ರಿ ಅಪ್ಪರ. ಅದಕ್ಕ ಅವನು ಕೈ ಹಿಡ್ಕೊಂಬಂದು ಊರಿನ ಜನ ಹೊರಗಡೆ ನಿಂದ್ರಸ್ಯಾರ್ರಿ.
ಎಲ್ಲಿದ್ದಾರೆ ಅವರು? ಕರೆಸೋರು.
ಲೇ ನಾಗೆ ಅನ್ಮ್ಯಾ ಕರ್ಕೊಂಬರ್ರಿ ಅವನ.
ರುದ್ರ, ಇವನು ಈ ಊರಲ್ಲಿ ಏನು ತಪ್ಪು ಮಾಡಿದ್ದಾನೆ?
ಏನಂತ ಹೇಳ್ಬೇಕ್ರಿ ದಣ್ಯರ, ಇಂದೊಮ್ಮೆ ಇದ ಊರಾಗ ಇವ ಕಳ್ತನ ಮಾಡಿದ್ದೀನ್ರಿ. ಅದು ಸಾಲ್ದಂತ ಜೋಳದ ಗೂಡಿಗೆ ಬೆಂಕಿ ಇಟ್ಟಿದ್ದೀನ್ರಿ ಅಪರ. ಅವತ್ತ ಇವನ್ನ ಅಗಸಿ ಬಾಗಿಲಿ ಕಟ್ಟಿ ಕೈಕಾಲು ಮುರಿದಿದ್ರ ಸರಿ ಹೋಗ್ತಿದ್ದನ್ರಿ. ಆದ್ರ ಹೋಗ್ಲಿ ಬಡಪಾಯಿ ಅಂತೇಳಿ ಕ್ಷಮಿಸಿ ದಂಡ ವಿಧಿಸಿದ್ರಿ. ಆದ್ರ ಇವತ್ತೇನ್ ಮಾಡ್ಯಾನ್ ಗೊತ್ತೇನ್ರಿ ಇವ?
ಏನು ಮಾಡಿದ್ದಾನೆ?
ಆ ಕೆಂಚನ ಮಗಳು ಪಾಪ ತೋಟದ ಕಡೆ ಕೆಲಸ ಮಾಡಕ್ಕಂತ ಹೊಂಟಾಗ ಅವನ ಮ್ಯಾಲ್ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟನ್ರಿ ಅಪ್ಪರ.
ಹೌದನ್ನೇ ಕಾಳು?
ಇವರೆಲ್ಲ ಸುಳ್ಳು ಹೇಳ್ತಾರೆ, ನಾ ಅಂತ ಮನುಷ್ಯ ಅಲ್ರಿ.
ಮುಚ್ಚು ಬಾಯಿ. ನೀನು ಎಲ್ಲಿರುವಿ, ಎಲ್ಲಿ ನಿಂತಿರುವಿ, ಯಾರ ಕಣ್ಮುಂದೆ ನಿಂತಿರುವೆನೆಂಬ ಅರಿವಿದೆಯಾ? ಸುತ್ತು ನಲವತ್ತು ಹಳ್ಳಿಗಳ ಜನರ ಸಮಸ್ಯೆಗಳನ್ನು ಬಗೆಹರಿಸುವ ನ್ಯಾಯವಂತರ ಮನೆತನವಿದು. ಇಂತಹ ಮನೆತನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನಾಡಿದರೆ ನಿನ್ನ ನಾಲಿಗೆಯನ್ನು ಕತ್ತರಿಸಿಕೊಳ್ಳಬೇಕಾಗುತ್ತದೆ. ಹಳ್ಳಿಯ ನಾಲ್ಕು ಜನ ನಿನ್ನನ್ನು ಹಿಡಿದುಕೊಂಡು ಬಂದಾಗಲೇ ನಾನು ಅರ್ಥ ಮಾಡಿಕೊಂಡೆ, ನೀನೇನಾದರೂ ಒಂದು ತಪ್ಪು ಮಾಡಿರಲೇಬೇಕು ಅಂತ. ಇದು ಶತಸಿದ್ಧ. ಈ ಧನ್ರಾಜ್ ದಣಿ ಹತ್ತಿರ ಸತ್ಯವಂತರಿಗೆ ಬೆಲೆ ಇದೆ ಹೊರತು ನಿನ್ನಂತ ಸುಳ್ಳಿನ ಕಂತೆ ಕಟ್ಟುವವರಿಗೆ ಶಿಕ್ಷೆ ಎಂದೂ ತಪ್ಪಿದ್ದಲ್ಲ. ಕಾಳ, ನೀನು ಮಾಡಿದ ಅಪರಾಧವು ಸತ್ಯವೋ ಸುಳ್ಳು? ನಿನ್ನ ಬಾಯಿಂದಲೇ ನೀನೇ ಬೊಗಳು.
ಅವನ ಬಾಯಿಂದ ಏನ್ ಕೇಳ್ತೀರಿ ಅಪ್ಪರ? ನಿಮ್ಮ ಹತ್ರ ಯಾರ್ಯಾರ ಸುಳ್ಳು ಹೇಳ್ತಾರೇನ್ರಿ? ಸುತ್ತು ನಲವತ್ತಳ್ಳಿಗೆ ನ್ಯಾಯ ಹೇಳುವ ನಮ್ ಗೌಡ್ರು ನೀವು. ನಮ್ಮ ಗೌಡ್ರು ನೀವು ನ್ಯಾಯ ಅಂದ್ಮೇಲೆ ಮುಗಿದೋಯ್ತು. ಸಾಕ್ಷಾತ್ ಪರಮಾತ್ಮನೇ ಹೇಳ್ದಂಗ್ರಿ ಅಪ್ಪರ. ಈ ಗೌಡ್ರು ಮನೆತನ ಹುಟ್ಟಿದ್ದು ಸುತ್ತು ನಲವತ್ತಳ್ಳಿ ಜನರಿಗೆ ನ್ಯಾಯ ಹೇಳಕ ಹುಟ್ಟೈತ್ರಿ. ನಿಮ್ಮಿಂದ ಹಿಡಿದು ನಿಮ್ಮ ಮುತ್ತತ್ತನ ಕಾಲದಿಂದಲೂ ನ್ಯಾಯ ಹೇಳ್ತಾ ಬಂದ ಮನೆತನವಿದು. ನಿತ್ಯ ನ್ಯಾಯ ನೀತಿ ಧರ್ಮವೇ ಈ ಕೋಡಿಕೇರಿ ಗೌಡ್ರ ಮನೆತನದ ನಿತ್ಯದ ಉಸಿರು. ಇಂಥ ನಾಡಿಗೆ ನಿಮ್ಮಂತ ಪುಣ್ಯವಂತರು ಹುಟ್ಟಿದ್ದು ನಮ್ ಸೌಭಾಗ್ಯ ಅಂತ ತಿಳ್ಕೊಂಡಿವ್ರಿ ಅಪರ. ಇವತ್ತು ಸುತ್ತು ನಲವತ್ತಳ್ಳಿ ಜನ ನೆಮ್ಮದಿಯಿಂದ ಬದುಕಾಕತ್ತಾರಂದ್ರ ಅದು ನಿಮ್ಮಂತರ ದಯದಿಂದಲೇ ಬದುಕಾಕತ್ತಾರ್ರಿ ಅಪ್ಪರ. ನಿಮ್ಮಂತರಿರುವ ಈ ನಾಣ್ಯಾಗ ಇಂಥ ದುಷ್ಟ ಹುಟ್ಟಬಾರ್ದಾಯ್ತ್ರಿ.
ಹೌದು ರುದ್ರ, ಹೌದು, ನಿನ್ನ ಮಾತು ನಿಜವಿದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ ಎಲ್ಲಿ ನಾರಿಯರನ್ನು ಪೂಜಿಸುತ್ತಾರೆಯೋ ಅಲ್ಲಿ ದೇವತೆಗಳೇ ವಾಸಿಸುತ್ತಾರೆಂದು ತಿಳಿದಿರುವ ದೇಶ ನಮ್ಮದು. ಇಂತಹ ದೇಶದಲ್ಲಿ ಇಂತಹ ಪಾಪದ ಕೃತ್ಯ ಎಸಗಿದ ಈ ಪಾಪಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಕಾಳ, ಇವತ್ತಿನಿಂದ ನೀನು ಈ ಊರಿನಲ್ಲಿ ಬದುಕಬಾರದು, ಊರು ಬಿಟ್ಟು ತೊಲಗಬೇಕು. ಮತ್ತೆ ಮರಳಿ ಈ ಊರಿಗೆ ಬರಕೂಡದು. ಒಂದು ವೇಳೆ ನನ್ನ ಆಜ್ಞೆಯನ್ನು ತಿರಸ್ಕರಿಸಿ ಮರಳಿ ಈ ಊರಿಗೆ ಬಂದಿದ್ದೆ ಆದರೆ ನಿನ್ನ ಕತ್ತನ್ನು ಕತ್ತರಿಸಿ ದುರ್ಗಮ್ಮನ ಗುಡಿ ಮುಂದೆ ಉಳಬೇಕಾಗುತ್ತದೆ. ಇದೇ ನಾನು ನಿನಗೆ ಕೊಡುವ ಕೊನೆ ಎಚ್ಚರಿಕೆ. I say you get out.
ಧನರಾಜ್ ದಣಿಯವರೇ, ನಾನು ನಿಮಗೆ ಒಂದು ಮಾತು ಹೇಳ್ತಾ ಇದ್ದೀನಿ. ನಿಮ್ಮ ನ್ಯಾಯ ನೀತಿ ಧರ್ಮಕ್ಕೆ ನಾನು ಶಿರಸ ಪಾಲಿಸ್ತಾ ಇದ್ದೇನೆ. ಇದು ನನ್ನ ಮನೆಯ ಪ್ರಶ್ನೆಯಲ್ಲ, ನಮ್ಮ ಗ್ರಾಮದ ಜನರ ಪ್ರಶ್ನೆಯಲ್ಲ. ಮುಂದೊಂದು ದಿನ ನಿಮ್ಮ ಮನೆತನಕ್ಕೂ ಇಂತಹ ಅಪವಾದ ಬಂದರೆ ನಿಮ್ಮ ಮಾನವಂತರ ಮನೆತನ ಅಂತಕ್ಕಂಥ ಬಿರುದನ್ನು ಉಳಿಸಿಕೊಂಡು ಹೋಗುವಿರೋ ಅಥವಾ ಗಾಳಿ ಗೋಪುರವಾಗಿ ಹೋಗೋದೋ ನಾನೇ ನೋಡುತ್ತೇನೆ.
ಮುಂದೆ ಇಟ್ಟ ಹೆಜ್ಜೆಯನ್ನು ಎಂದೂ ಹಿಂದಿಡಲಾರೆನು. ಸಮಯ ಬಂದರೆ ಕತ್ತು ಕೊಡಲು ಸಿದ್ಧನಿರುತ್ತೇನೆ. I say you get out.
ಬಹಳ ಸಂತೋಷ ಆಯ್ತ್ರಿ ಅಪ್ಪರ, ನನಗೆ ಬಹಳ ಸಂತೋಷ. ಅಲ್ರಿ ಅಪ್ಪರ, ಇಂಥ ಚಿಕ್ಕ ವಯಸ್ಸಿನಾಗ ಅದೆಂತ ದೊಡ್ಡ ಸಮಸ್ಯೆ ಬಗೆಹರಿಸ್ಬಿಟ್ರಲ್ಲ. ನಮ್ಮ ದೊಡ್ಡ ದಣಿರಂಗ ನೀವು ದೊಡ್ಡ ಗುಣನ ಹೊಂದಿರಿ ಅಪ್ಪರ. ಆದ್ರ ನಿಮ್ಮಂತ ಪುಣ್ಯವಂತರಿಗೆ ಆ ಭಗವಂತ ಮಕ್ಕಳ ಸಂತಾನ ನೀಡ್ಲಾರ್ದು ಮಹಾಪಾಪ್ರಿ ಅಪ್ಪ, ಮಹಾಪಾಪ. ಅದಕ್ಕರಿ ಅಪ್ಪರ, ನಿಮ್ಮ ಹೊಟ್ಟೆಗೊಂದು ಗಂಡು ಮಗು ಹುಟ್ಟಿ ನಿಮ್ಮಂಗ ದೊಡ್ಡ ಗುಣ ಹೊಂದಿ ಸುತ್ತು ನಲವತ್ತಡಿ ಒಳಗ ನ್ಯಾಯ ಚಿಕ್ಕ ದಣಿ ಆಗ್ಬೇಕನ್ನ ಆಸೆರಿಯಪ್ಪ ನಂದು. ಆ ಆಸೆನ ಆ ಭಗವಂತ ಎಂದಿಡೇರಿಸ್ತಾನೋ ಆತ್ನೇ ಬಲ್ಲ.
ರುದ್ರ, ನಮ್ಮ ಮದುವೆಯಾಗಿ ಮೂರು ವರ್ಷ ಕಳೆದರೂ ನಮಗೆ ಮಕ್ಕಳ ಸಂತಾನವೇ ದೊರೆಯಲಿಲ್ಲ. ಅದಕ್ಕಾಗಿ ನಾವು ಚಿಂತೆ ಮಾಡುವ ಅವಶ್ಯಕತೆಯೂ ಇಲ್ಲ. ಏಕೆಂದರೆ ಈ ಊರಿನಲ್ಲಿರುವ ಪ್ರಜೆಗಳೇ ನಮ್ಮ ಮಕ್ಕಳೆಂದು ತಿಳಿದರಾಯ್ತು. ನಿಮ್ಮಂತ ದೀನ ದಲಿತರೇ ನಮ್ಮ ಬಂಧುಗಳು. ರುದ್ರ, ಮಕ್ಕಳ ಭಾಗ್ಯ ಪಡೆಯಬೇಕಾದರೆ ಅದಕ್ಕೂ ಏಳೇಳು ಜನ್ಮದ ಪುಣ್ಯ ಮಾಡಬೇಕು. ಹಾಗಂತ ಆ ವರಗುರು ಮಾರುತೇಶ್ವರ ನಮ್ಮ ಮನೆತನಕ್ಕೆ ಏನೂ ಕಮ್ಮಿ ಮಾಡಿಲ್ಲ. ಅರಮನೆಯಂತ ಮನೆ, ನಾಲ್ಕು ನೂರು ಎಕರೆ ಜಮೀನು, ಬೆಳ್ಳಿ ಬಂಗಾರ ಸಂಪತ್ತು ಸಾಕಷ್ಟು ಮನೆ ತುಂಬಿದೆ. ಇಷ್ಟಿದ್ದ ಮೇಲೆ ನಿಮ್ಮಂತ ದುಡಿಯುವ ಆಳು ಮಕ್ಕಳೇ ನಮ್ಮ ಮನೆಯ ಮಕ್ಕಳೆಂದು ತಿಳಿದರಾಯ್ತು ರುದ್ರ.
ಅಪ್ಪರ, ಇದೆಂತ ಮಾತ್ರಿ, ಇದೆಂತ ಮಾತ್ರಿ ಅಪ್ಪರ. ನಾವು ಈ ಮನ್ಯಾಗ ದುಡಿದ್ರು ನಮ್ಮನ್ನ ನಮ್ಮ ಮಕ್ಕಳಂತೆ ಕಂಡ್ರು ನಾವು ಈ ಮನೆ ಮಕ್ಕಳಾಗೋದಿಲ್ರಿ. ನಿಮ್ಮ ಹೊಟ್ಟೆಗ ಹುಟ್ಟಿದ ಮಗ ಈ ಮನೆಗೆ ಬೇಕಾ ಬೇಕ್ರಿ. ನಮ್ಮ ಮುತ್ತಜ್ಜನ ಕಾಲದಿಂದಲೂ ನಾವು ಈ ಮನೆತನದಲ್ಲಿ ದುಡಿಯುತ್ತಾ ಬಂದೀವಿ. ನಮ್ಮನ್ನ ನೀವು ಪ್ರೀತಿಯಿಂದ ಅಕ್ಕರೆಯಿಂದ ಮಕ್ಕಳಂತೆಯೇ ಕಂಡೀರಿ. ಅದಕ್ಕರಿಯಪ್ಪರ, ನಿತ್ಯ ನಾ ದೇವರಿಗೆ ಬೇಡ್ಕೊಳ್ಳೋದು ನಿಮ್ಮ ಹೊಟ್ಟೆಗೊಂದು ಗಂಡು ಮಗು ಹುಟ್ಲಿ ಅಂತೇಳಿ ಊರಾಗಿರೋ ಎಲ್ಲಾ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ನಂತ ಬೇಡ್ಕೊಂಡೇನ್ರಿ ಅಪ್ಪರ, ನಿಮಗೊಂದು ಗಂಡು ಮಗು ಹುಟ್ಲಿ ಅಂತ.
ರುದ್ರ, ನೀನು ಈ ಮನೆಯ ಆಳೋ ಮಗನಲ್ಲ, ಈ ನಮ್ಮ ಮನೆಯ ಮಗ ನೀನು. ನಿನ್ನಂತ ವಿಶ್ವಾಸಿಕ ಅಭಿಮಾನಿ ಸಿಗಬೇಕಾದರೆ ಈ ನಮ್ಮ ಮನೆತನದ ಪುಣ್ಯವಿದೆ ರುದ್ರ, ಪುಣ್ಯವಿದೆ.
ಅಪ್ಪರ, ನನ್ನ ಪುಣ್ಯ ಈ ಮನೆಗಿಲ್ರಿ, ಈ ಮನೆತನದ ಅನ್ನ ಉಣ್ಣೋ ಪುಣ್ಯ ನನಗೈತ್ರಿ. ಆ ಋಣನ ನಾ ಯಾವಾಗ ಮುಟ್ಟಿಸ್ತೀನೋ ನನಗೆ ಗೊತ್ತಿಲ್ರಿ ಅಪ್ಪಾರ.
ರುದ್ರ, ಈ ಜಗತ್ತಿನಲ್ಲಿ ಪುಣ್ಯ ಮಾಡಿದವರಿಗೆ ಒಬ್ಬರ ಋಣ ಒಬ್ಬರು ಮುಟ್ಟಿಸುವ ಕಾಲ ಆ ದೇವರು ತಂದೇ ತರುತ್ತಾನೆ. ಇರಲಿ, ನೀನು ಸ್ವಲ್ಪ ತೋಟದ ಕಡೆ ಹೋಗಿ ಬಾ.
ಆಯ್ತ್ರಿ ದಣ್ಣರ, ಹೋಗಿ ಬರ್ತೀನಿ.
ಮಹಾದೇವಿ, ಇಷ್ಟು ಹೊತ್ತು ಎಲ್ಲಿಗೆ ಹೋಗಿದ್ದೆ?
ಸ್ವಾಮಿ, ದೇವರಿಗೆ ಅಭಿಷೇಕ ಮಾಡಿಸ್ಬೇಕು ಅಂತ ಹೋಗಿದ್ದೆ. ತಗೊಳ್ಳಿ ಪ್ರಸಾದ.
ಮಹಾದೇವಿ, ನಿತ್ಯ ದೇವರ ಗುಡಿಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಅಭಿಷೇಕ ಮಾಡಿಸಿ ಬರುತ್ತಿರುವಲ್ಲ, ಯಾಕೆ?
ಸ್ವಾಮಿ,
ಆ ದೇವರಲ್ಲಿ ಏನಾದರೂ ಅರಿಕೆ ಬೇಡಿಕೊಂಡಿದ್ದೀಯಾ?
ನಿಜ ನಿಮ್ಮ ಮಾತು. ನಿಮ್ಮಂಥ ಪುಣ್ಯವಂತ ನೀತಿವಂತ ಪತಿ ಪಡೆಯೋದಕ್ಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ. ಮದುವೆಯಾಗಿ ಮೂರು ವರ್ಷ ಕಳೆದ್ರು ನಮಗೊಂದು ಮಗು ಕರುಣಿಸ್ಲಿಲ್ಲ ಆ ದೇವರು. ಆದಷ್ಟು ಬೇಗ ನನಗೊಂದು ಮಗು ಹುಟ್ಟಿದ್ರೆ ಸಾಕು, ನನ್ನ ಜನ್ಮ ಸಾರ್ಥಕವಾಗುತ್ತೆ. ಅದಕ್ಕೆ ನಿತ್ಯ ದೇವರಿಗೆ ಅಭಿಷೇಕ ಮಾಡ್ತೀನಿ ಅಂತ ಹರಕೆ ಹೊತ್ತಿದ್ದೀನಿ ನಾನು.
ನೋಡು ಮಹಾದೇವಿ, ಇಲ್ಲದ ಆಸೆಗಳನ್ನು ಕೈ ಬೀಸಿ ಕರೆದು ಮನಸ್ಸಿಗೆ ಭಾರ ಮಾಡಿಕೊಳ್ಳಬೇಡ. ಈ ಕಲಿಯುಗದಲ್ಲಿ ಮುಂದೆ ಹುಟ್ಟುವ ಮಕ್ಕಳು ಹೆತ್ತವರ ಮನೆತನಕ್ಕೆ ಮುತ್ತುಗಳೂ ಆಗಬಹುದು, ನವರತ್ನಗಳೂ ಆಗಬಹುದು. ಒಂದು ವೇಳೆ ತಪ್ಪಿದರೆ ಹುಟ್ಟಿದ ಮಕ್ಕಳಿಂದಲೇ ಹೆತ್ತವರ ಮನೆತನಕ್ಕೆ ಕುತ್ತುಗಳಾಗಬಹುದು, ಕುತ್ತಿಗೆ ಕತ್ತರಿಸುವ ಕಟುಕರಾಗಬಹುದು. ಬಯಸಿ ಬೇಡುವುದು ಬೇಡ ಮಹಾದೇವಿ, ಬಯಸಿ ಬೇಡುವುದು ಬೇಡ. ಬರುವ ಭಾಗ್ಯವಿದ್ದರೆ ತಾನಾಗಿಯೇ ಬರಲಿ. ನಿತ್ಯ ದೇವರಲ್ಲಿ ಬೇಡುವರಿಕೆ ಇಲ್ಲಿಗೆ ನಿಲ್ಲಿಸಿಬಿಡು.
ಯಾಕ್ರಿ ನಿಮಗ ಆ ದೇವ್ರ ಮೇಲ್ ಕೋಪ? ನನ್ನ ಹರಕೆ ಈಡೇರುದಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ ರೀ, ಖಂಡಿತವಾಗಿಯೂ ನನ್ನ ಹರಕೆ ಇಂದಿಲ್ಲ ನಾಳೆ ನೆರವೇರುತ್ತೆ. ಅವನು ನಿಮ್ಮಂತೆ ದೊಡ್ಡ ಗುಣ ಹೊಂದಿ ದೊಡ್ಡ ಧಣಿಯಾಗಿ ದೊಡ್ಡ ಕೀರ್ತಿನೇ ತರ್ತಾನೆ ಈ ಮನೆಗೆ. ನನ್ನ ಆಸೆ ಈಡೇರೋದ್ರಲ್ಲಿ ಸಂದೇಹನೇ ಇಲ್ಲ ರೀ.
ನಿನ್ನಾಸೆ ಈಡೇರಿಸಲು ಆ ದೇವರು ಮೊದಲು ಕಣ್ತೆರಿಬೇಕಲ್ಲ.
ಈಗಾಗ್ಲೇ ಆ ಆ ದೇವರು ಕಣ್ ತೆರೆದಾಗಿದೆ.
ಅಂದರೆ ನೀನ್ ಹೇಳುವ ಮಾತು,
ನಾನೀಗ
ನೀನೀಗ
ಮೂರು ತಿಂಗಳ ಗರ್ಭಿಣಿ.
<laughs> ಮಹಾದೇವಿ, ಈ ಮಾತು ಸತ್ಯವಾಗಿಯೇ?
ಸತ್ಯವಾಗೂ ಹೆಚ್ಚಿಗೆ ಕೇಳ್ಬೇಡಿ, ನಂಗೆ ನಾಚಿಕೆ ಆಗುತ್ತೆ.
ಮಹಾದೇವಿ, ಹಿಂದೆ ನೀನು ಎಷ್ಟೋ ಸಲ ನಾಚಿಕೊಂಡಾಗ ನನ್ನ ಮನ ಬರೇ ನಗುತ್ತಿತ್ತು. ಆದರೆ ಇಂದು ಈ ನಿನ್ನ ನಾಚಿಕೆ ನಾಚಿಕೆಯ ಸೌಂದರ್ಯವನ್ನು ಕಂಡು ನನ್ನ ಹೃದಯದ ತಂತಿಗಳು ಸಪ್ತ ಸ್ವರಗಳಿಂದ ಮೀಟಿದಂತಾಗಿವೆ. ಮಹಾದೇವಿ, ನನ್ನ ಮನ ಕೂಗುತ್ತಿದೆ ಮಹಾದೇವಿ, ನನ್ನ ಮನ ಕೂಗುತ್ತಿದೆ.
ಏನೆಂದು?
ಈ ನನ್ನ ರಾಣಿಯನ್ನು ಬೇಗನೆ ಅಪ್ಪಿಕೊಳ್ಳಲೆಂದು.
ನಿನ್ನ ಶ್ರೀಮತಿ ಕೈ ಹಿಡಿದ ನಿನ್ನಂತ ಗುಣವತಿ ಜೊತೆಯಾದ ದಿನವೂ ಆನಂದವೇ. ಎಂದುವಿಗೆ ನಾವು ಸಿರಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ ಓಹೋ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ರೂಪಸಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ ಓಹೋ, ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿರಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ ಓಹೋ.
ಹಾಡುವ ನುಡಿಯೋ ಜೇನಿನ ಸಿಹಿಯೋ, ನಡೆಯುವ ಹಾದಿ ಹೂವಿನ ಹಾದಿಯೋ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ನಿನ್ನಂತ ಪ್ರೇಮದಿ ಕೈ ಹಿಡಿದಾಗ, ನಿನ್ನಂತ ರೂಪದಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ, ಓಹೋ.
ನೋಟದಿ ಪ್ರೇಮ ಆಟದಿ ಪ್ರೇಮ, ಜೀವನರಾಗ ಪ್ರೇಮದ ಸಂಗಮ. ಗಪ ಗಪ ಗರಿ ಸರಿ ಸಲ ಪರ ಸ ಗಪ ಗಪ ಗರಿ ಸರಿ ಸ ಪರ ಸ ಮಾತುಗಳೆಲ್ಲ ಹೊಸ ಮಧು ಮಾಸವೇ, ಯೋಗಿಗಳೆಲ್ಲ ಮೊದಲನೇ ರಾತ್ರಿಯೇ. ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ. ಗರಿ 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 ಗರಿ. ನಿನ್ನಂತ ಪ್ರೇಮದಿ ಕೈಯಿಡಿದಾಗ, ನಿನ್ನಂತ ರೂಪಸಿ ಜೊತೆಯಾದಾಗ ದಿನವೂ ಆನಂದವೇ. ಎನ್ನುರಿಗೆ ನಾವು ಸಿರಿಯಾಡುವಾಗ ಬದುಕು ಸ್ವರ್ಗವೇ. ಆಹಾ ಓಹೋ.